ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡ್ತಿರುವಂಥ ಜಾನು ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಈಕೆಗೆ ಏನಾಗಿದೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಲಕ್ಷ್ಮೀ ನಿವಾಸ ಸೀರಿಯಲ್ನ ಅದ್ಭುತವಾದಂಥ ನಟಿ ಅಂದರೆ ಅದು ಜಾನು ಅಂತಲೂ ಕೂಡ ಹೇಳ್ಬೋದು. ಹಾಗೆ ಲಕ್ಷ್ಮೀ ಇದಕ್ಕಿದ್ದಂಗೆ ನಟಿಗೆ ಏನಾಗಿದೆ, ಈ ನಟಿ ಮಣಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏನು ಸೀರಿಯಲ್ ಈಗಾಗಲೇ 1000 ಎಪಿಸೋಡ್ ಹತ್ತತ್ರ ಬರ್ತಾ ಇದೆ. ಇದರಲ್ಲಿ ಸೈಕೋ ಗಂಡನ ಪಾತ್ರ ಮಾಡ್ತಿರುವಂಥ ಪಾತ್ರಧಾರಿಗೆ ಹಾಗೂ ಜಾನುಗೆ ತುಂಬಾ ಅವಿನಾಭಾವ ಸಂಬಂಧ ಇದೆ ಅಂತ ಕೂಡ ಹೇಳ್ಬೋದು. ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರಗಳನ್ನು ಇವರು ನಿರ್ವಹಿಸುತ್ತಾ ಇದ್ದಾರೆ. ಇನ್ನು ಸಾಕಷ್ಟು ಜನ ಅಭಿಮಾನಿ ಬಳಗವನ್ನು ಕೂಡ ಈಗಾಗಲೇ ಹೊಂದಿದ್ದಾರೆ. ಇತ್ತೀಚೆಗೆ ನೀವು ನೋಡಿರ್ಬೋದು, ಜಾನು ಅಲಿಯಾಸ್ ಚಂದನ ಅವರು ಇತ್ತೀಚೆಗೆ ರಿಯಲ್ ಲೈಫ್ನಲ್ಲಿ ಕೂಡ ಮದುವೆಯನ್ನು ಸಹ ಆದರು. ಈ ಮದುವೆ ಆದ ನಂತರ ಹನಿಮೂನ್ ಎಲ್ಲ ಮುಗಿಸ್ಕೊಂಡ್ಬಂದರು ಮತ್ತೆ ಸೀರಿಯಲ್ನಲ್ಲಿ ಕಂಟಿನ್ಯೂ ಮಾಡ್ತಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ಅವರ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಒಂದು ಮಾತನ್ನು ಕೂಡ ಹೇಳ್ಕೊಂಡಿದ್ದಾರೆ. ನಾನೇ ಸೀರಿಯಲ್ನಲ್ಲಿ ಮುಂದೆ ಉರಿಯಲು ಸಾಧ್ಯ ಆಗ್ತಿಲ್ಲ, ಯಾಕೆಂದರೆ ನಮ್ಮ ಯಜಮಾನರಿಗೆ ಆಸ್ಟ್ರೇಲಿಯಾದಲ್ಲಿ ಈಗ ಬಿಸ್ನೆಸ್ ವಿಚಾರವಾಗಿ ಮತ್ತೆ ಅವರಿಗೆ ಅಲ್ಲೇ ಕೆಲಸ ಕೂಡ ಆಗಿದೆ. ಅದೇ ಕಾರಣಕ್ಕಾಗಿ ನಾವೆಲ್ಲ ಅಲ್ಲಿಗೆ ಫಾರಿನ್ಗೆ ಸೆಟಲ್ ಆಗ್ತಿದ್ವಿ. ಇದೇ ಕಾರಣಕ್ಕೆ ನನ್ನ ಪಾತ್ರವನ್ನು ಬೇರೆ ಒಬ್ಬ ನಟಿ ಮಾಡಲಿದ್ದಾರೆ ಅಂತೇಳಿ ಚಂದನ್ ಅವರು ಶಾಕಿಂಗ್ ಮಾಹಿತಿ.